Jungle. Audio Jungle.
ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳಿಗೂ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮುಂದಿನ ಭಾಗವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಮುಂದುವರಿಸ್ತಾರೆ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು. ಈ ದಿನದ ಸುದ್ದಿಗೋಷ್ಠಿಯ ಪ್ರಮುಖ ಅಂಶ ಏನು, ಇವತ್ತು ಇಡೀ ರಾಜ್ಯದಲ್ಲಿ ಸುಮಾರು ಎಂಟು ಲಕ್ಷಕ್ಕೂ ಅಧಿಕ ಮನೆಗಳಿಗೆ ವಿದ್ಯುತ್ ಸಂಪರ್ಕವನ್ನ ಏಪ್ರಿಲ್ ನಾಲ್ಕರಿಂದ ಸ್ಥಗಿತಗೊಳಿಸಿದ್ದಾರೆ. ಅದು ಏನು ಸುಪ್ರೀಂ ಕೋರ್ಟ್ ಆದೇಶವನ್ನ ಮಾಡಿದೆ, ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಯು ಪಿಯಲ್ಲಿ ಶಾಸ್ತ್ರಿ ನಗರದ ಮೀರತ್ತಲ್ಲಿ ಇಬ್ಬರು ಗ್ರಾಹಕರ ನಡುವೆ ಒಂದು ಸಂಘರ್ಷದ ಒಂದು ಆದೇಶವನ್ನ ಇಡೀ ರಾಜ್ಯದ ಎಲ್ಲ ಇಂಡಿಯಾದ ಎಲ್ಲ ರಾಜ್ಯಗಳಿಗೆ ಅನ್ವಯಿಸುವಂಗೆ ಒಂದು ಸುತ್ತೋಲೆಯನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಆ ಸುಪ್ರೀಂ ಕೋರ್ಟ್ ಆದೇಶವನ್ನ ನಮ್ಮ ಕೆ ಆರ್ ಸಿ ಅವರು ಹದಿಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಜಾರಿ ಮಾಡಿ ಅಂತ ಕೊಟ್ಟಿದ್ದಾರೆ. ಅದಾದ ನಂತರ ಬೆಸ್ಕಾಮು ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಜಾರಿ ಮಾಡಿದೆ. ಹಾಗೆ ಈ ಒಂದು ಸುಪ್ರೀಂ ಕೋರ್ಟ್ ಆದೇಶವನ್ನ ಇಡೀ ಇಂಡಿಯಾದಲ್ಲಿ ಯಾವುದೇ ರಾಜ್ಯಗಳು ಜಾರಿ ಮಾಡಿಲ್ಲ.
ಸರ್, ಆದೇಶ ಏನು?
ಪ್ಲಾನ್ ವೈಲೇಷನ್ ಆಗಿದ್ರೆ, ಹಾಗೆ ವಾಸ ದೃಢೀಕರಣ ಪತ್ರವನ್ನ ಕೊಟ್ಟಂತ ಕಟ್ಟಡಗಳಿಗೆ ನೀವು ವಿದ್ಯುತ್ ಸಂಪರ್ಕವನ್ನ ಕೊಡಬೇಕು ಅಂತ ಆದೇಶವನ್ನ ಮಾಡಿದೆ. ಅದು ವಿದ್ಯುತ್ ಶಕ್ತಿ ಇರ್ಬೋದು, ಕರೆಂಟ್ ಇರ್ಬೋದು, ಜಿ ಎಸ್ ಟಿ ನಂಬರ್ ಇರ್ಬೋದು, ಬ್ಯಾಂಕ್ ಲೋನ್ ಎಲ್ಲರಿಗೂ ಅನ್ವಯಿಸುವ ರೀತಿ ಅದೊಂದು ಬ್ಯಾಂಕ್ ಸಬ್ ರಿಜಿಸ್ಟರ್ ಸಹ ಯಾವುದೇ ಸಬ್ ರಿಜಿಸ್ಟರ್ಗಳಲ್ಲಿ ರಿಜಿಸ್ಟರ್ ಹಾಕೊಡೋದು. ವೈಲೇಷನ್ ವಾಸ ದೃಢೀಕರಣ ಪತ್ರ ಇಲ್ಲ ಅಂದ್ರೆ ಬ್ಯಾಂಕಲ್ಲೂ ಲೋನ್ಗಳನ್ನ ಕೊಡಬಾರ್ದು ಅಂತ ಒಂದು ಆದೇಶವನ್ನ ಮಾಡಿದೆ. ಆ ಸುಪ್ರೀಂ ಕೋರ್ಟ್ ಆದೇಶ ಇಡೀ ಇಂಡಿಯಾದಲ್ಲಿ ಯಾವುದೇ ರಾಜ್ಯಗಳು ಜಾರಿ ಮಾಡಿಲ್ಲ. ನಾವು ಅದರ ಸಂಬಂಧವಾಗಿ ಸುಮಾರು ಏಳು ಎಂಟು ರಾಜ್ಯಗಳಿಗೆ ನಮ್ಮ ಪ್ರತಿನಿಧಿಗಳು ಹೋಗಿ ಅಲ್ಲಿ ಏನೇನು ಆದೇಶಗಳಿದೆ ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನ ಕಲೆಕ್ಟ್ ಮಾಡಿ ಅಲ್ಲಿ ಅಧಿಕಾರಿಗಳು ಆದೇಶವನ್ನ ತಂದು ನಾವೊಂದು ಬುಕ್ಲೆಟ್ ಅನ್ನ ರೆಡಿ ಮಾಡಿದ್ವಿ. ಹಾಗೆ ನಮ್ಮ ಕರ್ನಾಟಕ ಸರ್ಕಾರ ಜಾರಿ ಮಾಡಿದೆ. ಇದಾದ ನಂತರ ಜಾರಿಯಾದ ನಂತರ ನಾವು ಮಾನ್ಯ ಇಂಧನ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು, ಡಿ ಸಿ ಎಂ ಸಾಹೇಬರು ಇಂಧನ ಇಲಾಖೆಗೆ ಹಲವಾರು ಬಾರಿ ಮನವಿಯನ್ನ ಕೊಟ್ಟಿದ್ದೀವಿ. ಹಾಗೆ ಫ್ರೀಡಂ ಪಾರ್ಕ್ ಅಲ್ಲೂ ಹದಿನೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಬೃಹತ್ ಸ್ಟ್ರೈಕ್ ಅನ್ನ ಮಾಡಿದ್ವಿ, ವಿವಿಧ ಬೇಡಿಕೆಗಳನ್ನ ಇಟ್ಟು. ಹಾಗೆ ಅದರಲ್ಲಿ ಈ ಓಸಿನೂ ಸಹ ನಾವು ಸೇರಿಸಿದ್ವಿ. ನಾವು ಇಲ್ಲಿ ಸುಪ್ರೀಂ ಕೋರ್ಟ್ ಆದೇಶವನ್ನ ನಾವು ಧಿಕ್ಕರಿಸ್ತಾ ಇಲ್ಲ ಅಥವಾ ಅದನ್ನ ನಾವು ವಿರೋಧ ಮಾಡ್ತಾ ಇಲ್ಲ. ಆದ್ರೆ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಇವರು ಏನು ಆದೇಶವನ್ನ ಜಾರಿ ಮಾಡಿದ್ರು, ಅದೇ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅದ್ರ ಹಿಂದೆ ಒಂದು ಆದೇಶ ಇತ್ತು. ಏನು ನಮ್ಮ ಕೆ ಎಲ್ ಸಿ ಅಂತ ಇದೆ, ಇಲ್ಲಿ ವಿದ್ಯುತ್ ಸಂಪರ್ಕ ನೋಡೋದಕ್ಕೆ ಪ್ರತಿಯೊಂದನ್ನು ಕರ್ನಾಟಕ ವಿದ್ಯುತ್ ಶಕ್ತಿ ಆಯೋಗ ಇದೆ. ಆಯೋಗ ಏನು ನಿರ್ದೇಶನವನ್ನ ಕೊಡುತ್ತದೆ, ಆ ನಿರ್ದೇಶನದಂತೆ ವಿದ್ಯುತ್ ಸಂಪರ್ಕವನ್ನ ಕೊಡಬೇಕು. ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಹಿಂದೆ ಆಯೋಗದ ಒಂದು ಆದೇಶ ಇತ್ತು. ಏನು ಆಯೋಗದ ಆದೇಶ ಇತ್ತು? ನೀವು ಯಾವುದಕ್ಕೆ ಒಂದು ಕಟ್ಟಡಕ್ಕೆ ವಿದ್ಯುತ್ ಸಂಪರ್ಕ ಬೇಕು ಅಂದ್ರೆ ಒಂದು ಅಡ್ರೆಸ್ ಪ್ರೂಫ್ ಅನ್ನ ಕೊಡಬೇಕು, ಮತ್ತೆ ಒಂದು ಬಿಲ್ಡಿಂಗ್ ಅನ್ನ ಆರ್ಕಿಟೆಕ್ಟ್ ಪ್ಲಾನ್ ಅನ್ನ ಕೊಡಬೇಕು, ನಿಮಗೆ ವಿದ್ಯುತ್ ಸಂಪರ್ಕವನ್ನ ಕೊಡ್ತೀವಿ ಅಂತ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಆದೇಶವನ್ನ ಆಯೋಗ ಆದೇಶವನ್ನ ಮಾಡಿದೆ. ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತೈದರವರೆಗೂ ಜಾರಿ ಇದೆ. ಅದ್ರ ಹಿಂದೆ ಲಕ್ಷಾಂತರ ಜನ ವರ್ಗಾವಣೆಗಳನ್ನ ಹಾಕ್ಸಿದ್ದಾರೆ. ಸರ್ಕಾರದ ಎಲ್ಲ ಮುಖ್ಯಮಂತ್ರಿಗಳು, ಇಂಧನ ಸಚಿವರು, ಮಾನ್ಯ ಡಿ ಸಿ ಎಂ ಸಾಹೇಬರಿಗೆಲ್ಲ ಮನವಿಯನ್ನ ಕೊಟ್ಟು ಮನವಿಯನ್ನ ಮಾಡಿದ್ರು. ಸರ್, ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಹಿಂದೆ ಏನು ಈಗಾಗಲೇ ನಿಮ್ಗೆ ಬೆಸ್ಕಾಂ ಒಂದು ಲೆಟರ್ ಅನ್ನ ಕೊಟ್ಟಿದೆ, ಎಷ್ಟು ವರ್ಕರ್ಗಳಾಗಿದೆ, ಇಂಥವ್ರಿಗೆ ವಿದ್ಯುತ್ ಸಂಪರ್ಕ ಕೊಡುವಂತ ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತ ಮನವಿ ಸ್ಪಂದನೆಯನ್ನ ಮಾಡಿಲ್ಲ. ಒಂದನೇ ತಾರೀಕು ಒಂದು ಸಭೆಯನ್ನ ಮಾಡಿದ್ವು ನಾವು ಕೇಂದ್ರ ಸಮಿತಿಯವರು. ಯಾಕಂದ್ರೆ ನಮ್ಮ ಸಂಘ ನೂರ್ ಮೂರು ವರ್ಷ ಆಗಿದೆ. ಇಡೀ ರಾಜ್ಯದ ನೂರ ಎಪ್ಪತ್ಮೂರು ತಾಲೂಕು ಸಮಿತಿ, ಮೂವತ್ತೊಂದು ಜಿಲ್ಲಾ ಸಮಿತಿ ಇದೆ. ಹಾಗೆ ಉಪ ಸಮಿತಿಗಳು ಪ್ರತಿ ತಾಲೂಕಲ್ಲಿ ಇದೆ. ಕಡೆ ಶಾಸಕರ ಭೇಟಿ ಕಡೆ ಅಂತ ಒಂದು ಕಾರ್ಯಕ್ರಮವನ್ನ ಮಾಡಿ ಇಡೀ ಒಂದೇ ಮೆಮೊರಂಡಮ್ ಅನ್ನ ಮಾಡಿ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ಹಾಗೂ ಎಂ ಎಲ್ ಸಿಗಳಿಗೆ ನಾವು ಮನವಿಯನ್ನ ಕೊಟ್ಟಿದ್ದೀವಿ. ಹಿಂದೆ ಯಾರ್ಯಾರು ಈಗಾಗಲೇ ಸಂಪರ್ಕಕ್ಕೆ ಅರ್ಜಿಯನ್ನ ನೋಂದಾಯಿಸಿದ್ದಾರೆ ಅವರಿಗೆ ವಿದ್ಯುತ್ ಸಂಪರ್ಕ ಕೊಡಬೇಕು ಅಂತ ನಾವು ಇವತ್ತು ಈ ದೃಶ್ಯ ಮಾಧ್ಯಮ, ಪತ್ರಿಕಾ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದೀವಿ. ಹಾಗೆ ಇಡೀ ರಾಜ್ಯದ ಏನು ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿದ್ದೀರಿ, ಪಕ್ಷ ಭೇದವನ್ನ ಮರೆತು ಈ ರಾಜ್ಯದ ಲಕ್ಷಾಂತರ ಗ್ರಾಹಕರು ಒಂದು ಚಿಕ್ಕ ಮನೆ, ಯಾವುದೋ ಹಳ್ಳಿಯಲ್ಲಿ ಹತ್ತು ಬೈ ಹತ್ತು ಮನೆಯನ್ನು ಕಟ್ಟಿರುವಂತ ವ್ಯಕ್ತಿಗೂ ವಿದ್ಯುತ್ ಸಂಪರ್ಕ ಕೊಡ್ತಾ ಇಲ್ಲ. ದಯವಿಟ್ಟು ಈ ವಿಧಾನಮಂಡಲ ಅಧಿವೇಶನದಲ್ಲಿ ಚರ್ಚೆ ಮಾಡಿ ರಾಜ್ಯದ ಗ್ರಾಹಕರಿಗೆ ಏನು ಅನಾನುಕೂಲ ಆಗ್ತಾ ಇದೆ ಅದನ್ನ ಸರಿಪಡಿಸುವ ಮುಖಾಂತರ ರಾಜ್ಯದ ಲಕ್ಷಾಂತರ ಗ್ರಾಹಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಈ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಮನವಿ.